ಲಕ್ಕುಂಡಿಯಲ್ಲಿ ನಿಜಕ್ಕೂ ಹೆಂಗಾಗ್ಬಿಟ್ಟಿದೆ ಅಂದರೆ, ಲಕ್ಕುಂಡಿ ಅಂತ ಅಂದಾಗ ಬಹಳ ಜನರಿಗೆ ಗೊತ್ತಿರಲಿಲ್ಲ. ಬಟ್ ಇವತ್ತಿಗೆ ಇಡೀ ಜಗತ್ತು ಈ ಲಕ್ಕುಂಡಿಯನ್ನು ತಿರುಗಿ ನೋಡ್ತಾ ಇದೆ. Because ಇಲ್ಲಿ ಈಗ ಉತ್ಖನನ ಕಾರ್ಯ ನಡೀತಾ ಇದೆ. ಯಾವುದೋ ಒಂದು ಮನೆಯಲ್ಲಿ ಅಡಿಪಾಯ ಅಂದರೆ ಪಾಯ ತೆಗೆಯುವಂಥ ಸಂದರ್ಭದಲ್ಲಿ ಒಂದು ಮಡಿಕೆಯಲ್ಲಿ ಚಿನ್ನ ಸಿಕ್ತು ಅನ್ನೋ ಒಂದು ಉದ್ದೇಶ ಅಥವಾ ಅದೊಂದು ಕಾರಣ ಇಟ್ಕೊಂಡು ಇಡೀ ಲಕ್ಕುಂಡಿಯನ್ನೇ ಒಂದು ಅಗೆಯುವಂಥ ಕೆಲಸ ಅಥವಾ ಉತ್ಖನನ ಕೆಲಸ ಮಾಡುವಂಥ ಒಂದು ಕೆಲಸ ಈ ಸಂದರ್ಭದಲ್ಲಿ ಆಗ್ತಾ ಇದೆ. ಇವತ್ತು ಕೂಡ ಹತ್ತನೇ ದಿನ ಉತ್ಖನನ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಶ್ರೀ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಉತ್ಖನನ ಕಾರ್ಯ ನಡೀತಾ ಇರೋದು. ಅಂದರೆ ನಿರಂತರವಾಗಿ ಇಲ್ಲಿ ಒಂದಿಷ್ಟು ಸಿಬ್ಬಂದಿಗಳ ಜೊತೆಗೆ ರಾಜ್ಯ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಇಲ್ಲೇ ಬೀಡು ಬಿಟ್ಟಿದ್ದಾರೆ. ನಿರಂತರವಾಗಿ ಈ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಿಮಗೆ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಅಂದರೆ ಇಲ್ಲಿನ ಜನರ ಜೊತೆಗೇನೆ ಬೆರೆತು ಇಲ್ಲಿ ಏನೇನಿದೆ, ಯಾವೆಲ್ಲ ರೀತಿಯಾಗಿ ವಸ್ತುಗಳು ಸಿಗಬಹುದು, ಏನಾದರೂ ಸಿಗುತ್ತಾ, ಈ ರೀತಿಯಾಗೆಲ್ಲ ಅಗಿದು ನೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ರಾಜ್ಯ ಪುರಾತತ್ವ ಇಲಾಖೆಯ ಅಧಿಕಾರಿಗಳು. ಇನ್ನು ಇದಕ್ಕೆಲ್ಲ ಕಾರಣ ಈಗಾಗಲೇ ಹೇಳಿದ್ವಿ, ಒಂದು ಕಡೆ ಒಂದು ಮನೆ ಅಡಿಪಾಯ ತೆಗೆಯುವಂಥ ಸಂದರ್ಭದಲ್ಲಿ ಒಂದು ಮಡಿಕೆಯಲ್ಲಿ ಚಿನ್ನ ನಾಣ್ಯಗಳು ಎಲ್ಲವೂ ಕೂಡ ಸಿಕ್ತು. ಆ ಸಂದರ್ಭದಿಂದಲೂ ಕೂಡ ಈ ಕಾರ್ಯ ನಡೀತಾನೆ ಇದೆ. ಸೊ ಇದರ ಜೊತೆಗೆ ಬೇರೆ ಬೇರೆ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಪ್ಲೇಸ್ನಲ್ಲೂ ಕೂಡ ಅಗಿಯುವಂಥ ಕೆಲಸ ನಡೀತಾ ಇದೆ. ಅಂದರೆ ಇವತ್ತು ಹತ್ತನೇ ದಿನ. ಸೊ ಇಲ್ಲಿ ಲೋಹದ ಉಂಡಿ ಆಗಿರಬಹುದು, ಬೇರೆ ಬೇರೆ ವಸ್ತುಗಳು ಕೂಡ ಸಿಕ್ಕಿದಾವೆ. ಹಾಗಾಗಿನೇ ಸೊ ಇದರ ಬಗ್ಗೆ ನನ್ನ ಜೊತೆಗೆ ಅಂದರೆ ವಿಶ್ಲೇಷಣೆ ಮಾಡೋದಕ್ಕೆ ರಾಜ್ಯ ಪುರಾತತ್ವ ಇಲಾಖೆಯ ನಿರ್ದೇಶಕರು ಶೈಜೇಶ್ವರ್ ಇದ್ದಾರೆ. ಅವರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ, Thank you ನಿಮ್ಮ ಸಮಯಕ್ಕಾಗಿ.
ನಮಸ್ತೆ ಸರ್.
ಇಲ್ಲಿ ನೀವು ಎಷ್ಟು ದಿನಗಳಿಂದಲೂ ಕೂಡ ಈ ಉತ್ಖನನ ಕಾರ್ಯ ಮಾಡ್ತಾ ಇದ್ದೀರಿ?
ಸರ್, ಈಗ ಹತ್ತು ದಿನದಿಂದ ನಾವು ಉತ್ಖನನ ಕಾರ್ಯ ಮಾಡ್ತಾ ಇದ್ದೀವಿ.
ಓಕೆ,
ಆ್ಯಕ್ಚುಲಿ ಇದು ನಮ್ಮದು ಆಲ್ರೆಡಿ ಪೂರ್ವ ನಿಯೋಜಿತವಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದರಲ್ಲಿ ಕೇಂದ್ರ ಪುರಾತತ್ವ ಇಲಾಖೆಯಿಂದ ನಮಗೆ ಅನುಮತಿ ದೊರೆತಿತ್ತು. ಅನುಮತಿ ದೊರೆತ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ನಮ್ಮ ಪ್ರವಾಸೋದ್ಯಮ ಸಚಿವರು
ಅಂದರೆ ಅನುಮತಿ ಯಾವುದಕ್ಕೆ ಸಿಕ್ಕಿತ್ತು?
ಇಲ್ಲಿ ನಮ್ಗೆ ಹತ್ತು ಮೀಟ್ರ್ ಎಕ್ಸ್ಕವೇಷನ್ ಮಾಡೋಕ್ಕೆ ಅನುಮತಿ ದೊರೆತಿತ್ತು ಸರ್.
ಸೊ ಈ ಕೋಟೆ ವೀರಭದ್ರೇಶ್ವರ ಟೆಂಪಲ್ನ ಆವರಣದಲ್ಲಿ ಮಾತ್ರ.
ಕೋಟೆ ವೀರಭದ್ರೇಶ್ವರ ಹಾಗೂ ನಮ್ಮೇನು ಸಿದ್ಧರ ಬಾವಿ ಇದೆ, ಇದ್ರ ಮಧ್ಯೆ ಹತ್ತು ಮೀಟ್ರಿಗೆ ನಮ್ಗೆ ಅನುಮತಿ ದೊರೆತಿತ್ತು ಸರ್. ಅದರ ಆಧಾರದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಪ್ರವಾಸೋದ್ಯಮ ಸಚಿವರು ಎಚ್ ಕೆ ಪಾಟೀಲ್ ಸರ್ ಅವರು ಗುದ್ಲಿ ಪೂಜೆ ಮಾಡಿ ಉತ್ಖನನ ಮಾಡೋ ಚಾಲನೆ ಮಾಡೋದಕ್ಕೆ ಆರಂಭಿಸಿದರು. ಮಳೆಗಾಲ ಇರೋದ್ರಿಂದ ನಾವು ಉತ್ಖನನನ್ನು ಜನವರಿಯಲ್ಲಿ ಮಾಡೋದಕ್ಕೆ ನಮ್ಮ ಮಾನ್ಯ ಸಚಿವರ ಆದ್ಯತೆ ಮೇರೆ ನಾವು ತ ಮಾಡೋದಕ್ಕೆ ಹೊರಟಿದ್ವಿ. ಅದೇ ಟೈಮಲ್ಲಿನೇ ನಮಗಿಲ್ಲಿ ನಿಧಿ ಸಿಕ್ತು. ನಿಧಿ ಸಿಕ್ತು ಅಂತ ಒಂದು ಇದಾಯಿತು. ನಮ್ಮದು ಉತ್ಖನನ ಕಾರ್ಯ ನಮ್ಮದು ಪೂರ್ವ ನಿಯೋಜಿತ ನಾವು ಮಾಡ್ತಿದ್ವಿ. ಹಂಗಾಗಿ ಎರಡು ಲಿಂಕ್ ಆಗಿ ಇದಾಗ್ತಾಯಿದೆ ಸರ್.
ಓಕೆ, ಸೊ ಇಲ್ಲಿ ಈಗ ಈ ಆವರಣದಲ್ಲಿ ಎಷ್ಟು ದಿನ ಆಯಿತು ಸರ್ ಅಂದರೆ ಈ ಅಗಿಯುವಂಥ ಕೆಲಸ ಮಾಡ್ತಾ ಇದ್ದು?
ನಾವು ಉತ್ಖನನ ಮಾಡೋಕ್ಕೆ ಸ್ಟಾರ್ಟ್ ಮಾಡೋ ಹತ್ತು ದಿನ ಆಯಿತು ಸರ್.
ಓಕೆ.
ಇಲ್ಲಿವರೆಗೂ ಹತ್ತು ದಿನ ಆಗಿದೆ.
ಹ್ಞೂ ಹ್ಞೂ
ಉತ್ಖನನ ಕಾರ್ಯ ನಡೀತಾ ಇದೆ.
ಹ್ಞೂ
ಮುಂದಿನ ದಿನದಲ್ಲಿ ನಾವು ಇದರ ವರದಿಯನ್ನು ಕೇಂದ್ರ ಪುರಾತತ್ವ ಇಲಾಖೆ ಸಲ್ಲಿಸಿ ಮಾನ್ಯ ಸಚಿವರ ಗಮನಕ್ಕೆ ತಂದು ನಮ್ಮ ಪೂರ್ವ ನಿಯೋಜಿತವಾಗಿ ಏನೇನು ಮಾಡಬೇಕಿದೆಯೋ ಅದು ನಮ್ಮ ಪ್ರೊಸೆಸ್ ಮುಖಾಂತರ ನಾವು ಉತ್ಖನನ ಮಾಡ್ತಾಯಿದ್ದೀವಿ ಮತ್ತು ವರದಿನ ಸಹ ಸಲ್ಲಿಸ್ತೀವಿ ಸರ್.
ಹ್ಞೂ ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇವತ್ತು ಇಡೀ ದಿನ ಗ್ಯಾರಂಟಿ ನ್ಯೂಸ್ ಲಕ್ಕುಂಡಿ ಅನ್ನೋ ಇತಿಹಾಸ ಪ್ರಸಿದ್ಧ, ಜಗತ್ ಪ್ರಸಿದ್ಧ ಊರಿನಲ್ಲಿ ಹೋಗಿ ಇತಿಹಾಸವನ್ನ ಕೆದಕುವಂಥ ಪ್ರಯತ್ನವನ್ನ ಮಾಡ್ತು, ಇತಿಹಾಸ ತಜ್ಞರ ಜೊತೆಗೆ ಮಾತುಕತೆ ನಡೆಸುವಂಥ ಪ್ರಯತ್ನವನ್ನ ಮಾಡ್ತು ಮತ್ತು ಈ ಲಕ್ಕುಂಡಿಗೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ ಅನ್ನೋದನ್ನು ತಿಳಿಸಿಕೊಳ್ಳುವಂಥ ಕೆಲಸವನ್ನು ನಿಮ್ಮ ಗ್ಯಾರಂಟಿ ನ್ಯೂಸ್ ಮಾಡ್ತು. ಇದರ ಜೊತೆಗೆ ಬಹಳ ಪ್ರಮುಖವಾಗಿ ಇಲ್ಲಿನ ರಿತ್ತಿ ಕುಟುಂಬ ಎಷ್ಟು ಪ್ರಾಮಾಣಿಕತೆಯನ್ನು ಮೆರೆದು ಈ ಊರಿಗೆ ಮತ್ತಷ್ಟು ಹೆಗ್ಗಳಿಕೆಯನ್ನು ತಂದಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂಥ ಸಂಗತಿ. ಸೊ ಆ ನಿಟ್ಟಿನಲ್ಲಿ ಆ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆ ಕುಟುಂಬ ಮೆರೆದಿರುವಂಥ ಪ್ರಾಮಾಣಿಕತೆಗೆ ನಾವೆಲ್ಲರೂ ಕೂಡ ಅಷ್ಟೇ ಗೌರವ ಬೆಲೆಯನ್ನು ಕೊಡಬೇಕು. ಜೊತೆಗೆ ಊರಿನ ಗ್ರಾಮಸ್ಥರು ಕೂಡ ಅಷ್ಟೇ, ನಮ್ಮ ಊರು ಒಂದು ಇತಿಹಾಸದ ಪುಟಗಳಲ್ಲಿ ಸೇರಬೇಕು ಅನ್ನೋದು ಈ ಒಂದು ಊರಿನ ಗ್ರಾಮಸ್ಥರ ಆಸೆ. ಸೊ ಆ ನಿಟ್ಟಿನಲ್ಲಿ ಪುರಾತತ್ವ ಇಲಾಖೆ ಈಗ ಉತ್ಖನನ ಕಾರ್ಯವನ್ನು ಮಾಡ್ತಾ ಇದೆ. ಇವತ್ತಿಗೆ ಹತ್ತನೇ ದಿನ. ಸೊ ಆ ನಿಟ್ಟಿನಲ್ಲಿ ಉತ್ಖನನ ಕಾರ್ಯ ಭರದಿಂದ ಸಾಗಿದೆ. ಇನ್ನು ಇನ್ನು ಏನೆಲ್ಲ ಸಿಗುತ್ತೆ ಹಾಗಾದರೆ ಉತ್ತರ ಉತ್ಖನನ ಕಾರ್ಯದಲ್ಲಿ? ಇದರ ಜೊತೆಗೆ ಅಕಸ್ಮಾತಾಗಿ ಸರ್ಕಾರ ಏನಾದರೂ ಒಂದು ದಿಟ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಂಡು ಈ ಊರನ್ನು ಸ್ಥಳಾಂತರ ಮಾಡೋದೇ ಆದರೆ ಈ ಊರಿನ ಜನ ಅದಕ್ಕೆ ಒಪ್ಕೊಳ್ತಾರಾ ಅಂತ ಅಂದರೆ ಖಂಡಿತವಾಗಿಯೂ ಕೂಡ ನಾವು ಒಪ್ಕೊಳ್ತೀವಿ. ಸರ್ಕಾರ ಅದಕ್ಕೆ ನಮಗೆ ಸರಿಯಾದಂಥ ಬೆಲೆಯನ್ನು ನಿಗದಿ ಮಾಡಬೇಕು, ಕೊಡಬೇಕು. ನಮ್ಮದು ಒಂದಿಷ್ಟು ಕಟ್ಟುಪಾಡುಗಳಿದ್ದಾವೆ, ನಮ್ಮ ಒಂದಿಷ್ಟು ನಿಯಮಗಳಿದ್ದಾವೆ, ಒಂದಿಷ್ಟು ನಿರ್ಧಾರಗಳನ್ನು ನಾವು ಕೂಡ ತಿಳಿಸ್ತೀವಿ. ನಮ್ಮ ಅಭಿಪ್ರಾಯಗಳಿಗೆ ಅವರು ಒಪ್ಕೊಂಡ್ರೆ ನಾವೆಲ್ಲದಕ್ಕೂ ಕೂಡ ರೆಡಿ ಆಗಿದ್ದೀವಿ, ಸರ್ಕಾರಕ್ಕೆ ನಾವು ಗೌರವ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲೂ ಕೂಡ ತಿಳಿಸಿದ್ದಾರೆ. ಸೊ ಏನು ಮಾಡುತ್ತೆ ಸರ್ಕಾರ? ಸರ್ಕಾರ ಈ ಒಂದು ಊರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.